ಹಲೋ ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ತುಂಬ ಸ್ಪೆಷಲ್ ಅಂದರೆ ಆರೋಗ್ಯಕ್ಕೆ, ಶುಗರ್ಗೆ, BPಗೆ ಹೆಲ್ಪ್ ಆಗುವಂಥ ಕಷಾಯ ಮಾಡ್ಕೊಡೋದು ಹೆಂಗೆ, ಹಾಗಲಕಾಯಿ ಕಷಾಯ ಗೊತ್ತಾ, ಹಾಗಲಕಾಯಿ ಜ್ಯೂಸ್ ಹಾಗೆ ಮಾಡ್ತಾ ಹೇಳ್ಕೊಡ್ತೀನಿ. ಮೊದಲನೇದಾಗಿ 2 ಕಪ್ ನೀರು ಹಾಕಬೇಕು, ಒಂದು ಪಾತ್ರೆ ತೊಗೋಬೇಕು. ನೋಡಿರಿ, 2 ಕಪ್ ನೀರು ಹಾಕಿದ್ದೀನಿ. ಹಾಗಲಕಾಯಿನ ಸಣ್ಣದಾಗಿ ಚಿಕ್ಕದಾಗಿ ಉಳ್ಕೊಂಡಿದ್ದೀನಿ. ಹಸಿ ಹಾಗಲಕಾಯಿ ಗ್ರೀನ್ ಕಲರ್ ಇರುತ್ತೆ ಹಾಗಲಕಾಯಿ, ಆಮೇಲೆ ಯೆಲ್ಲೋ ಕಲರ್ ಇರುತ್ತೆ, ಅಂದರೆ ಲೈಟ್ ಯೆಲ್ಲೋ ಕಲರ್ ಇರುತ್ತೆ. ಸೊ ಲೋ ಮೀಡಿಯಮಲ್ಲಿ ಗ್ಯಾಸ್ ಇಟ್ಕೊಂಡ್ಬಿಟ್ಟು ಹಾಗಲಕಾಯಿ ತುಂಬ ಹೊತ್ತು ಕುದಿಸ್ಬೇಕು. ಮಿನಿಮಮ್ ಒಂದು ಈ 2-3 ನಿಮಿಷ ಕುದಿಸ್ಬೇಕು. ಎದಕ್ಕಪ್ಪ ಇದು, ಅದು ಕೈ ಬಿಟ್ಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಅದ್ರ ಸಲುವಾಗಿ ಅದು ಕುದಿಯೋ ತನಕ ಬಿಡಬೇಕು. ಎಲ್ಲಿ ತನಕ ಅಂದರೆ ಮಿನಿಮಮ್ ನೋಡಿ ಈ ಥರ ಕುದೀತಾ ಇದೆಯಲ್ಲ, 2 ಕಪ್ ನೀರು ಕೇವಲ ಒಂದೇ ಕಪ್ ನೀರು ಆಗೋಷ್ಟು ಕುದಿಬೇಕು. ನೋಡಿರಿ, ನಾನು ತೋರಿಸಿದ್ದೀನಿ, ಕೇವಲ ಒಂದೇ ಕಪ್ ಆಗಿದೆ. ನಾನು ಒಂದೇ ನಿಮಿಷದಲ್ಲಿ ತೋರಿಸ್ಬಿಟ್ಟಿದ್ದೀನಿ, ತುಂಬ ಹೊತ್ತು ಬೇಡ ಅಂತ. ನೀವು ಕುದಿಸೋಕೆ ಮಿನಿಮಮ್ 2ರಿಂದ 3 ನಿಮಿಷ ಬಿಡಬೇಕು. ನೋಡಿ ಕಂಪ್ಲೀಟಾಗಿ ನೋಡಿ ಎಷ್ಟು ನೀರು ಹಾಕಿದ್ದೀನಲ್ವ, ಎಷ್ಟು ಕಡಿಮೆ ಆಗಿದೆ. ಇವಾಗ ಫಿಲ್ಟ್ರೇಷನ್ ಅಂದರೆ ಚಾಣಿಗೆ ಇರುತ್ತಲ್ಲ ಮನ್ಯಾಗ ಚಹಾ ಸೋಸೋದೆಲ್ಲ, ಅದನ್ನು ತೊಗೊಂಡು ಸೋಸ್ಕೋಬೇಕು. ನೋಡಿ ಕೇವಲ ಒಂದೇ ಕಪ್ಪು ನೀರು, ಒಂದು ಕಪ್ ನೀರು ಕೂಡ ಆಗಿಲ್ಲ, ಅಷ್ಟೊತ್ತು ಕುದ್ದಿದೆ ಅದು. ನೋಡಿ ಹಾಗಲಕಾಯಿ ಜ್ಯೂಸ್ ರೆಡಿ ಆಯಿತು, ಹಾಗಲಕಾಯಿ ಕಷಾಯ. ಎಲ್ಲರಿಗೆ ಧನ್ಯವಾದಗಳು.